ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈ ಕತೆ ನಿಮಗೆ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಶಿವನನ್ನು ರೇಗಿಸುತ್ತಿದ್ದ ನಿವಿಯ ಕಿವಿ ಹಿಡಿದು, ಆಗಲೇ ಶಿವಂಗೆ ಮದುವೆ ಆಗದೆ, ಇನ್ನೂ ಅವನು ಎಳೆ ಮಗ ಅಲ್ಲ, ನಡಿ ಅಪ್ಪ ಬರ್ತಾರೆ, ಬೇಗ ಬೇಗ ಬಟ್ಟೆ ಪ್ಯಾಕ್ ಮಾಡ್ಕೊ, ಹೊಂಡನ ಊರಿಗೆ, ಸಂದಾಗ ಮುಂಚೆ ಊರು ಮುಟ್ಟನ ಎಂದಿದ್ದರು ಜಾನಕಿ. ಶಿವು ಮಾತ್ರ ಎಲ್ಲಿ ನಿವೇದಿತಾ ಎಲ್ಲರಿಗೂ ತಾನು ಸೀರೆ ಉಡಿಸಿದ್ದು ಹೇಳ್ಬಿಡ್ತಾಳೋ ಎನ್ನುವಂತೆ ನಿವೇದಿತಾ ಬಾಯಿಂದ ಇನ್ನೂ ಕೈ ತೆಗೆದೇ ಇರಲಿಲ್ಲ. ನಿವೇದಿತಾ ಜಾನಕಿ ಊರಿಗೆ ಹೋಗ್ತಿದ್ದಾರೆಂದು ತಿಳಿದು ಓಡಿ ಬಂದ ಧರಣಿ, ಅಮ್ಮ ನಿವಿನ ಇಲ್ಲೇ ಇರ್ಸೋಗಿ, ನಂಗೂ ಬೇಜಾರಾಯ್ತದೆ, ಇನ್ನೊಂದು ನಾಲ್ಕು ದಿನ ನಮ್ಮ ಜೊತೆಗೇ ಇದ್ದು ಬರ್ತಾಳೆ ಎಂದಿದ್ದಳು ಮಗುವಿನಂತೆ. ಅವಳ ಮಾತಿಗೆ ಹೂಗುಟ್ಟುವಂತೆ ಪಾರ್ವತಿ ಬಂದು, ಹ್ಞೂ ಅತ್ಕಮ್ಮ, ನೀವನ್ನೇ ಇಲ್ಲೇ ಬಿಟ್ಟು ಹೋಗಿ, ಮುಂದಿನ ವಾರಕ್ಕೆ ಶಿವನ ಗುಡಿ ಪೂಜೆಗೆ ನೀವು ಬರ್ತೀರಲ್ವಾ, ಆಮೇಲೆ ನಿಮ್ಮ ಜೊತೆ ಅವಳು ಬರ್ತಾಳಂತೆ. ಈಗ ಸದ್ಯಕ್ಕೆ ಇಲ್ಲೇ ಬಿಟ್ಟೋಗಿ, ಎಲ್ಲರೂ ಒಟ್ಟೊಟ್ಟಿಗೆ ಹೋದರೆ ಮನೆ ಬಿಕೋ ಅಂತದೆ ಎನ್ನಲು ಜಾನಕಿ, ಅಯ್ಯೋ ಅತ್ಕಮ್ಮ, ನಿಮಗೆ ಗೊತ್ತಲ್ವಾ ಅವಳಿಗೆ ಇನ್ನೊಂದು ವಾರದಾಗೆ ಕಾಲೇಜಂತೆ, ಆಮೇಲೆಲ್ಲಿ ಅವಳು ಮನೇಲಿರೋದು, ಹಾಸ್ಟೆಲ್ಗೆ ಹೋಯ್ತಾಳೆ, ಇನ್ನು ಬರೋದು ಏಳು ದಿನವೋ, ಈ ಸತಿ ಎಲ್ಲ ರಜಾದಲ್ಲಿ ಶಿವನ ಮದುವೆ ಶಿವನ ಮದುವೆ ಅಂದ್ಕೊಂಡು ಇಲ್ಲೇ ಕಳೆದವಳೆ. ಇಲ್ಲಿಂದ ಕಾಲೇಜ್ಗೆ ಹೋಗೋವಾಗಾದರೂ ಒಂದು ರಜಕ್ಕಾರು ನಮ್ಮೂರಿಗೆ ಅಂತ ಬರ್ತಾಯಿದ್ಲು, ಈಗ ಒಂದು ವಾರನಾದರೂ ನಮ್ಮೂರ್ನಾಗ ಇರೋದು ಬೇಡವಾ ಎಂದಿದ್ದರು ಜಾನಕಿ. ಅತ್ತೆ ಇಲ್ಲೇ ಬಿಟ್ಟೋಗಿ, ಮುಂದಿನ ವಾರ ಪೂಜೆ ಬಂದಾಗ ಬರ್ತಾಳಂತೆ ಎಂದು ಕೇಳಿಕೊಂಡಿದ್ದ ಶಿವು ಧರಣಿಯ ಸಪ್ಪೆ ಮುಖ ನೋಡಿ, ಸರಿ ಬಿಡವ, ಮಕವ ಇಳೆ ಬಿಡಬೇಡ, ಇಲ್ಲೇ ಬಿಟ್ಟು ಹೋಯ್ತೀನಂತೆ ಸರಿಯಾ ಎನ್ನುತ್ತಾ ಧರಣಿ ಗಲ್ಲ ಹಿಡಿದು ನೀವರಿಸಿದ್ದರು. ಸ್ಪಂದನ ಬಾಯಲ್ಲಿ ಗೋಡಂಬಿ ತಿನ್ನುತ್ತಾ, ಅಮ್ಮೋ ಯಾಕೋ ನಂಗುವೆ ಮದುವೆಲಿ ಓಡಾಡಿ ಭಾರಿ ಸುಸ್ತಾದಂಗಾಗದೆ, ನಾನು ನಿನ್ನ ಜೊತೆ ಊರಿಗೆ ಬರ್ತೀನಿ ಎಂದು ಬಂದಿದ್ದಳು. ಅವಳ ಮಾತಿಗೆ ನಿವೇದಿತಾ ಗಳಕ್ಕನೆ ನಕ್ಕು ಬಿಟ್ಟಿದ್ದಳು. ಪಾರ್ವತಿ, ಸರಿ ಅತ್ಕಮ್ಮ, ನೀವು ಸ್ಪಂದನನ್ನ ಕರ್ಕೊಂಡು ಹೋಗಿರಿ, ನಿವೇದಿತಾ ಇಲ್ಲೇ ಇರ್ತಾಳೆ, ಧರಣಿಗೂ ಜೊತೆ ಆಯ್ತದೆ ಸರಿ ಎಂದಿದ್ದರು ಜಾನಕಿ. ಅಷ್ಟರಲ್ಲಿ ಬೋರೇಗೌಡ ಮತ್ತು ಜವರೇಗೌಡರು ಇಬ್ಬರು ಬಂದರು. ಇಬ್ಬರೂ ಒಟ್ಟಿಗೆ ಕೂತು ಊಟ ಮುಗಿಸಿ ಬೋರೇಗೌಡ ಮತ್ತು ಜಾನಕಿ ಜೊತೆಗೆ ಸ್ಪಂದನ ಅವರೂರಿನ ಕಡೆಗೆ ಹೊರಟಿದ್ದರು. ಧರಣಿಗೆ ನಿವಿ ಉಳಿದಿದ್ದು ಖುಷಿಯಾಗಿತ್ತು. ಎಲ್ಲರೂ ಬೋರೇಗೌಡ ಕುಟುಂಬದವರನ್ನು ಕಳಿಸಿಕೊಟ್ಟು ಮನೆಯೊಳಗೆ ಬರಲು ನಿವೇದಿತಾ ಶಿವು ಹತ್ತಿರ ಬಂದು, ಬಾಬಾ ಹೇಳಲಾ ಅತ್ತೆಗೆ ಹೇಳಲಾ ಎಂದು ಮೊಳಕೈ ತಿವಿಯಲು, ಸತ್ವಾಗೂ ಕೇಳ್ತಿದ್ದೀನಿ, ನೀನ್ಯಾಕೆ ಉಳ್ಕೊಂಡೆ, ಹೋಗ್ಬೇಕಿತ್ತು ತಾನೆ ಎಂದಿದ್ದನು ಶಿವು. ಅತ್ತೆ ನೋಡಿಲ್ಲಿ ನಿನ್ನ ಮಗನ್ನ ಯಾಕೆ ಉಳ್ಕೊಂಡೆ, ಊರಿಗೆ ಹೋಗ್ಬೇಕಿತ್ತು ತಾನೇ ಅಂತವನೇ ಎನ್ನುತ್ತಾ ಪಾರ್ವತಿ ಹಿಂದೆ ಹಿಂದೆ ನಡೆದಿದ್ದಳು. ಶಿವು ಇದೆಲ್ಲ ನಿನ್ನ ಹಣೆ ಬರ ಎಂದುಕೊಳ್ಳುತ್ತಾ ರೂಮ್ ಸೇರಿದ್ದ. ಧರಣಿ ಇಂದು ಸ್ವಲ್ಪ ಹೊತ್ತು ಅಜ್ಜಿ ಜೊತೆ ಮತ್ತೆ ಒಂದಿಷ್ಟು ಹೊತ್ತು ನಿವೇದಿತಾ ಜೊತೆ ಕುಳಿತು ಕಾಲ ಕಳೆದಿದ್ದಳು. ಊರಿನ ಒಂದಿಷ್ಟು ಜನರು ಬಂದು ಧರಣಿಯನ್ನು ನೋಡಿ ಬಲು ಸಂದಾಗವಳೆ, ಒಂಚೂರು ಚಿಕ್ಕ ಮಗ ಅನ್ನಿಸ್ತದೆ, ಆದರೆ ಶಿವಪ್ಪಂಗೆ ಹಂಗದ ಎಂದು ಹೊಗಳಿದ್ದರು. ಧರಣಿಗೆ ಯಾವ ಹೊಗಳಿಕೆಯ ಹಿರಿಮೆಯೂ ತಟ್ಟುತ್ತಿರಲಿಲ್ಲ. ಸಣ್ಣಗೆ ನಗು ಬೀರಿ, ಅತ್ತೆ ಹೇಳಿದಂತೆ ಅವರಿಗೆ ಟೀ ಕಾಫಿ ನೀಡಿ ಸುಮ್ಮನಾಗಿಬಿಡುತ್ತಿದ್ದಳು ನಿವೇದಿತಾ. ಸಂಜೆ ಆಗುತ್ತಿದ್ದಂತೆ ಧರಣಿಯನ್ನು ಕರೆದುಕೊಂಡು ಹಿತ್ತಲಲ್ಲಿ ಜೋಕಾಲಿಯ ಮೇಲೆ ಕುಳಿತಿದ್ದರು. ಧರಣಿ ನಿವೇದಿತಾಳನ್ನು ನಿವಿ, ನಿನ್ನೊಂದು ಮಾತು ಕೇಳಲಾ ಎಂದಾಗ ನಿವೇದಿತಾ ಕೇಳು, ಅದಕ್ಕೇನು ಎಂದಿದ್ದಳು. ನೀನು ಯಾಕೆ ನಿಮ್ಮ ಭಾವನ್ನ ಮದುವೆ ಆಗಕ್ಕೆ ಒಪ್ಪಲಿಲ್ಲ ಆವತ್ತು ಎಂದಿದ್ದಳು ನೇರವಾಗಿ. ನಿವಿ ನಗುತ್ತಾ ಧರಣಿಯನ್ನು ನೋಡಿ, ಯಾಕೆ ನಮ್ಮ ಭಾವನ ಮೇಲೆ ಅನುಮಾನನಾ? ನಮ್ಮ ಭಾವ ಅಂತ ಯಾಕೆ ಹೇಳ್ತೀಯಾ? ನಿನ್ನ ಗಂಡ ಅಂತಾನೆ ಕೇಳು ಎಂದಾಗ ಧರಣಿಗೆ ಏನೂ ತೋಚಲಿಲ್ಲ. ಯಾಕಾದರೂ ಈ ವಿಚಾರನ ನಿವಿ ಹತ್ರ ಕೇಳಿದ್ನೋ ಎಂದುಕೊಂಡು ಸುಮ್ಮನಾಗಿದ್ದಳು. ಮತ್ತೆ ನಿವೇದಿತಾನೇ ಮಾತು ಮುಂದುವರೆಸಿ, ಏನು ಗೊತ್ತಾ, ಅದರಲ್ಲೂ ನಾನು ಚಿಕ್ಕವಳಿದ್ದಾಗಿಂದ ಇಲ್ಲೇ ಬೆಳೆದಿದ್ದು. ನನ್ನ ಓದಿದ್ದು, ಆಟ ಆಡಿದ್ದು, ಊಟ ಮಾಡಿದ್ದು ಎಲ್ಲ ಎಲ್ಲ ಅಂದರೆ ಎಲ್ಲನೂ ನನ್ನ ದಿನಚರಿ ಶುರುವಾಗಿ ಮುಗಿದಿದ್ದೇ ಶಿವು ಭಾವ ಸತೀಶ್ ಭಾವನ ಜೊತೆ. ನಮ್ಮಕ್ಕ ಆಗೊಮ್ಮೆ ಈಗೊಮ್ಮೆ ಇಲ್ಲಿಗೆ ಬರ್ತಿದ್ಲು ಅಷ್ಟೇ. ಆದರೆ ನಾನು ಇಲ್ಲೇ ಬೆಳೆದಿದ್ದು. ಚಿಕ್ಕ ವಯಸ್ಸಿಂದ ನನಗೆ ಸತೀಶ್ ಭಾವ ಆಗಲಿ ಶಿವು ಭಾವ ಆಗಲಿ ಯಾವತ್ತೂ ಆ ದೃಷ್ಟಿನಾಗೆ ಕಾಣಿಸೇ ಇಲ್ಲ. ಯಾವತ್ತೂ ಒಳ್ಳೆ ಫ್ರೆಂಡ್, ಅಣ್ಣ ಹಂಗೆ ನೋಡಿರೋದು ನಾನು ಅವರನ್ನು. ಯಾವಾಗ ನಮ್ಮಕ್ಕ ಮತ್ತು ಸತೀಶ್ ಭಾವನ ಮದುವೆ ಆಯಿತೋ ಆವಾಗಿಂದ ನನ್ನ ಹಿಂದೆ ಬಿದ್ದಿದ್ರು ಇವರೆಲ್ಲ. ಆದರೆ ನನಗಾಗಲಿ ಶಿವು ಭಾವಂಗಾಗಲಿ ಇದ್ರ ಬಗ್ಗೆ ಆಸಕ್ತಿ ಇರಲಿಲ್ಲ. ನಮ್ಮಿಬ್ರಿಗೂ ಆ ಭಾವನೆ ಕೂಡ ಇರಲಿಲ್ಲ. ಹಾಗಾಗಿ ನಾವು ಆವಾಗಲೇ ಬೇಡ ಅಂತ ಹೇಳಿದ್ವಿ. ಆಗಲೇ ಶಿವಭಾವ ಎಲ್ಲರಿಗೂ ಭವಾನಿ ಅಕ್ಕನ ಬಗ್ಗೆ ಹೇಳಿದ್ದು. ಆಮೇಲೆ ನಿಮ್ಮ ಅಕ್ಕನ ಜೊತೆ ಮದುವೆ ಫಿಕ್ಸ್ ಆಗಿದ್ದು. ಆದರೆ ನಮ್ಮಕ್ಕ ಶಿವಭಾವ ಒಂದೇ ಕ್ಲಾಸಾಗಿ ಓದ್ತಿದ್ದಿದ್ರು. ಶಿವಭಾವ ಟೀಚರ್ ಆಗಬೇಕು ಅಂತ ಆಸೆಪಟ್ಟು ಆರ್ಟ್ಸ್ ತಗೊಂಡ್ರು. ಮತ್ತು ನಮ್ಮಕ್ಕ ಸೈನ್ಸ್ ತಗೊಂಡು ಇಂಜಿನಿಯರಿಂಗ್ ಓದಿದ್ಲು. ಆದರೆ ಅವಳಿಗೆ ಸತೀಶ್ ಭಾವ ಅಂದರೆ ಚಿಕ್ಕ ವಯಸ್ಸಿಂದನೂ ಪ್ರೀತಿ. ಅದಕ್ಕೆ ಇಬ್ಬರೂ ಮನೆಯವ್ರನ್ನೊಪ್ಪಿಸಿ ಮದುವೆ ಆದರು. ಓದುವಾಗೆಲ್ಲ ನಮ್ಮ ಅಕ್ಕ ಮತ್ತು ಸತೀಶ್ ಭಾವನಿಬ್ಬರು ಪ್ರೀತಿಗೆ ನಮ್ಮ ಶಿವಭಾವನೇ ಪಾರಿವಾಳ ಆಗಿದ್ದು. ಆದರೆ ಪಾಪ ನಮ್ಮ ಶಿವಭಾವ ಎಂದು ಮಾತು ನಿಲ್ಲಿಸಿದ್ದಳು. ಧರಣಿಗೆ ತನ್ನಕ್ಕ ಮಾಡಿದ್ದು ತಪ್ಪು, ಅವಳಿಂದ ನಮ್ಮ ಭಾವ ಎಲ್ಲಿ, ನಾನೆಲ್ಲಿ, ನಾನು ಅವರಿಗೆ ಯಾವ ಥರನೂ ಜೋಡಿಯಲ್ಲ ಅನ್ನಿಸಿತ್ತು. ಧರಣಿ ಯಾಕೋ ಮುಖ ಸಪ್ಪಗೆ ಮಾಡಿ ನಿವೇದಿತಾಳತ್ರ ನೇರವಾಗಿಯೇ ಹೇಳಿದ್ದಳು. ಆದರೂ ನಿಮ್ಮ ಭಾವಂಗೂ ನನಗೂ ಜೋಡಿ ಆಗಲ್ಲ ಅಲ್ವಾ? ಇಷ್ಟು ದೊಡ್ಡ ವ್ಯಕ್ತಿಯಾಗಿ ಪ್ರೊಫೆಸರು, ನಾನು ಎಂದು ಮಾತು ನಿಲ್ಲಿಸಿದ್ದಳು. ಅವಳ ಮಾತಿಗೆ ನಿವೇದಿತಾ, ಹಾಗೆಲ್ಲ ಯೋಚನೆ ಮಾಡಬೇಡ, ಪ್ರತಿಯೊಂದು ಜೋಡಿಯೂ ಭಗವಂತನೇ ಮಾಡಿರೋದು. ನೀನೇ ಶಿವು ಭಾವನಿಗೆ ಸರಿಯಾದ ಜೋಡಿ ಅನ್ನೋದು ದೇವರ ಇಚ್ಛೆ ಎಂದಾಗ ಹೌದೆಂಬಂತೆ ತಲೆ ಆಡಿಸಿದ್ದಳು. ಅಷ್ಟರಲ್ಲಿ ಎಷ್ಟೊತ್ತಾಯಿತು ಹಿತ್ಲಾಗೆ ಏನು ಮಾಡ್ತಿದ್ದೀರಲ್ಲ, ಬನ್ನಿ ಒಳಗೆ, ಅರ್ಶಿನದ ಮೈನಾಗೆ ಎಷ್ಟೊತ್ತನಕ ಕೂತ್ಕೋತೀರಾ ಎಂದಾಗ ಇಬ್ಬರು ಮನೆಯೊಳಗೆ ಹೋಗಿದ್ದರು. ಆಗಲೇ ಮುಸ್ಸಂಜೆಯಾಗಿತ್ತು. ಹೊಲ ತೋಟದ ಬಳಿ ಹೋದವರೆಲ್ಲ ಮನೆ ಸೇರಿದ್ದರು. ನಿವಿ ಬುಕ್ ಹಿಡಿದು ಕುಳಿತರೆ ಧರಣಿ ಅತ್ತೆ ಜೊತೆ ಅಡುಗೆ ಮನೆ ಸೇರಿದ್ದಳು. ಅತ್ತೆ ಅಡುಗೆ ಮಾಡಲು ಹೋದಾಗ ತಾನೇ ಅವರ ಬಳಿ ಹೇಳಿಸಿಕೊಂಡು ಅಡುಗೆ ಮಾಡುವುದಾಗಿ ತಾನೇ ಅಡುಗೆ ಮನೆಯ ಇನ್ಚಾರ್ಜ್ ತೆಗೆದುಕೊಂಡಿದ್ದಳು. ಅಷ್ಟರಲ್ಲಿ ಸತೀಶ ಕೂಡ ತನ್ನ ಮೀಟಿಂಗ್ ಮುಗಿಸಿಕೊಂಡು ಬಂದಿದ್ದ. ಕೈಯಲ್ಲಿ ಒಂದು ಕುಂಡಲಿ ಬುಕ್ ಹಿಡಿದು, ಅಮ್ಮ ತಗೋ, ಪ್ರಸನ್ನ ಅಣ್ಣವನತ್ರ ಇಸ್ಕೊಬಂದೆ ಎಂದು ನೀಡಿದ್ದನು. ಅದನ್ನು ನೋಡಿ ಧರಣಿಗೆ ಭಯಕ್ಕೆ ಬಿಕ್ಕಳಿಕೆಯೇ ಬಂದಿತ್ತು. ಇನ್ನು ಆ ಮನೆಯಲ್ಲಿ ತನ್ನ ಸ್ಥಾನಮಾನ ಏನು ಎಂದು ಯೋಚಿಸಿಯೂ ಇರದ ಧರಣಿಗೆ ಆ ಜಾತಕದಲ್ಲಿ ಏನಾದರೂ ತೊಂದರೆ ಇದ್ದರೆ ಇವರು ತನ್ನನ್ನು ಮನೆಯಿಂದ ಆಚೆ ಹಾಕ್ತಾರೆ ಎನ್ನಿಸುತ್ತಿತ್ತು. ಅಪ್ಪನೇ ನನ್ನ ಮನೆಯಿಂದ ಆಚೆ ಹಾಕೋರೆ, ಇನ್ನು ಇವರಾಚೆ ಹಾಕಲ್ವಾ ಎಂದು ಯೋಚಿಸುತ್ತಿದ್ದರೆ.
ಸರಿ ಇದ್ನ ನಾಳೆ ಐನೋರ್ ಮನೆ ತಕೆ ತಗೊಂಡೋಗಿ ಬರನ ಬುಡು. ಈಗ ನಡಿ ಕೈ ಕಾಲು ತೊಳ್ಕೊಂಡು ಬರೋಗು ಊಟ ಮಾಡುವಂತೆ. ಧರಣಿ ನೀನು ಹೋಗಿ ಶಿವುನ್ನ ಊಟಕ್ಕೆ ಕರ್ದು ಬರೋಗು. ಎನ್ನುತ್ತಾ ಒಂದು ತಟ್ಟೆಗೆ ಊಟವೆಲ್ಲ ಬಡಿಸಿಕೊಂಡು ನಿವಿ ನೀನು ಬಾ ಆಮೇಗೆ ಓದ್ಕೊಳ್ಳುವಂತೆ. ನಾನು ಹಂಗೆ ಅವ್ವಂಗೆ ಊಟ ಕೊಟ್ಟು ಬರ್ತೀನಿ ಎಂದು ಪುಟ್ಟಮ್ಮನ ರೂಮ್ಗೆ ಹೋಗಲು ಎಲ್ಲರೂ ಕೈತೊಳೆದು ಊಟಕ್ಕೆ ಕುಳಿತರು. ಧರಣಿ ಮತ್ತು ನಿವೇದಿತಾ ಎಲ್ಲರಿಗೂ ಊಟ ಬಡಿಸಲು ಎಲ್ಲರೂ ಇವತ್ತಿನ ಊಟದಾಗೆ ರುಚಿ ಸ್ವಲ್ಪ ಬ್ಯಾರೇನೇ ಐತೆ ಎಂದು ಹೊಗಳಿದ್ದರು. ಅದೇ ಯಾರಿಗೂ ಧರಣಿ ಅಡುಗೆ ಮಾಡಿರೋದು ಎಂದು ತಿಳಿದಿರಲಿಲ್ಲ. ಪುಟ್ಟಮ್ಮನಿಗೆ ಊಟ ನೀಡಿ ಬರುತ್ತಿದ್ದ ಪಾರ್ವತಿ ನೋಡಿ ಊಟ ಬಾಳ ಸಂದಾಗದೆ ನೋಡು ಎಂದಿದ್ದ ಜವರೇಗೌಡರಿಗೆ ಎಲ್ಲಾನುವೆ ನೀವೇ ತಂದಿರೋ ನಿಮ್ ಮುದ್ದು ಸೊಸೆ ಮಾಡಿರೋದು ಎಂದಾಗಲೇ ಎಲ್ಲರಿಗೂ ತಿಳಿದಿದ್ದು ಧರಣಿ ಮಾಡಿದ್ದಾಳೆಂದು. ಧರಣಿ ನಿವೇದಿತಾ ಒಟ್ಟಿಗೆ ಊಟ ಮುಗಿಸಿ ನಿವಿ ತನ್ನ ರೂಮ್ ಸೇರಿದ್ದರು. ಧರಣಿ ಯಾವುದೋ ಚಿಂತೆಯಲ್ಲಿ ರೂಮ್ಗೆ ಬಂದಿದ್ದಳು. ಶಿವು ಸ್ಟಡಿ ಟೇಬಲ್ ಮೇಲೆ ಯಾವುದೋ ಪುಸ್ತಕ ಹಿಡಿದು ಕುಳಿತಿದ್ದ. ಸುಮ್ಮನೆ ಬಂದು ಮಂಚದ ಬಳಿ ನಿಂತಿದ್ದಳು. ಪುಸ್ತಕದಿಂದ ತನ್ನ ನೋಟ ತೆಗೆದು ನಾನು ಸ್ವಲ್ಪ ಓದೋದಿದೆ, ಕಾಲೇಜ್ ಶುರುವಾಗ್ತಿದೆ. ನಿನಗೆ ಲೈಟ್ ಆನ್ ಆಗಿದ್ರೆ ನಿದ್ದೆ ಬರ್ತಾ ಇಲ್ಲ ಅಂದ್ರೆ ಹೇಳು ಆಚೆ ಹೋಗ್ಲಾ ಎಂದ. ಶಿವು ಕೇಳಿದ್ದ ಪ್ರಶ್ನೆಗೆ ಇಲ್ಲ ನಮ್ಮ ಹಾಸ್ಟೆಲಲ್ಲಿ ಯಾವಾಗಲೂ ಲೈಟ್ ಆನ್ ಆಗೇ ಇರ್ತದೆ ನಿದ್ದೆ ಬರುತ್ತೆ ಎಂದು ಮಲಗಿದ್ದಳು. ನಿನ್ನೆ ಶಿವು ಜೋಡಿಸಿದ್ದ ರೀತಿಯೇ ದಿಂಬುಗಳನ್ನೆಲ್ಲ ಜೋಡಿಸಿ ಮಲಗಿದ್ದಳು. ಆದರೆ ನಿದ್ದೆ ಭಾರದೂರಿನಲ್ಲಿತ್ತು. ಇರುವ ಸಣ್ಣ ತಲೆ ತುಂಬ ಜಾತಕದ್ದೇ ಚಿಂತೆ ತುಂಬಿತ್ತು. ರಾತ್ರಿಯಿಡೀ ನಿದ್ದೆ ಮಾಡುವಾಗ ಒಂದು ಕ್ಷಣವೂ ಅಲುಗಾಡದಿರುವ ಧರಣಿ ಪದೇ ಪದೇ ಮಗ್ಗಲು ಬದಲಿಸುತ್ತಿರುವುದನ್ನು ನೋಡಿ ಏನಾಯ್ತು ಎನ್ನುತ್ತಾ ಪುಸ್ತಕ ಮುಚ್ಚಿ ಬಂದಿದ್ದ ಶಿವು. ಏನಿಲ್ಲ ಎಂದು ಮಗ್ಗಲು ಬದಲಿಸಿ ಮಲಗಿದ್ದಳು ಧರಣಿ. ಸರಿ ಗುಡ್ ನೈಟ್. ನಿನಗೆ ಏನಾದ್ರೂ ಹೇಳ್ಕೊಳ್ಳಬೇಕು ಅನ್ಸಿದ್ರೆ ಹೇಳ್ಕೊ, ಮುಜುಗರ ಪಡ್ಕೋಬೇಡ. ಏನೇ ಹೇಳಂಗಿದ್ರೂ ನನ್ನತ್ರ ಹೇಳ್ಕೋಬೋದು. ಗಂಡ ಅಲ್ಲ ಅಂದ್ರೂ ನಿನ್ನ ಫ್ರೆಂಡ್ ಅಂತ ಅಂದ್ಕೊಂಡು ಹೇಳ್ಕೊ, ಮನಸಲ್ಲೇ ಇಟ್ಕೊಂಡು ಒದ್ದಾಡಬೇಡ ಎಂದಿದ್ದ. ಕುತ್ತಿಗೆ ಮಾತ್ರ ಶಿವು ಕಡೆ ತಿರುಗಿಸಿ ಅದೂ ಅದು ಎಂದು ಮಾತು ನಿಲ್ಲಿಸಿದ್ದಳು. ಹೇಳು ನಾನೇನು ಅನ್ನಲ್ಲ ಎಂದಿದ್ದ. ಅದು ಜಾತಕದಲ್ಲಿ ಏನಾದ್ರೂ ಇದ್ರೆ ಎನ್ನುವವಳನ್ನೇ ದಿಟ್ಟಿಸಿ ಇದ್ರೆ ಎಂದಿದ್ದ. ಜಾತಕ ಏನಾದ್ರೂ ದೋಷ ಇದ್ರೆ ನನ್ನ ಮನೆಯಿಂದ ಆಚೆ ಹಾಕಿದ್ರೆ? ಅತ್ತೆ ಅಮ್ಮನ ಮನೆಗೂ ಹೋಗಬಾರ್ದು ಅಂದವ್ರೆ. ಹಾಸ್ಟೆಲ್ ಕೂಡ ಖಾಲಿ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲೂ ಆಚೆ ಹಾಕಿದ್ರೆ ಎಲ್ಲಿ ಹೋಗೋದು ಅಂತ ಯೋಚನೆ ಎಂದಿದ್ದಳು. ಅವಳ ಈ ಮುಗ್ಧ ಪ್ರಶ್ನೆಗೆ ಶಿವುಗೆ ನಗು ಬಂದಿತ್ತು. ಆದರೂ ನಗದೆ ಅವಳ ಮನಸ್ಥಿತಿ ಅರಿತು ಅಷ್ಟೆಲ್ಲ ಯೋಚನೆ ಮಾಡೋಕೆ ಹೋಗಬೇಡ, ನಾನಿದ್ದೀನಿ ನಿನ್ನ ಜೊತೆಗೆ. ಇವಾಗ ನೆಮ್ಮದಿಲಿ ನಿದ್ದೆ ಮಾಡು. ನನ್ನನ್ನು ನಂಬ್ತೀಯಲ್ವಾ ಎಂದಿದ್ದ. ಅವನನ್ನೇ ಚಿಕ್ಕ ಮಗುವಿನಂತೆ ನೋಡಿ ಹ್ಞೂ ಎಂದು ತಲೆ ಆಡಿಸಿದ್ದಳು. ಕಣ್ಣು ಮಿಟುಕಿಸಿ ಸಮಾಧಾನ ಹೇಳಿದ್ದ. ಆದರೂ ಧರಣಿಗೆ ಮಾತ್ರ ತನ್ನ ಜಾತಕದ್ದೇ ಚಿಂತೆ. ಶಿವು ಏನಾದ್ರೂ ಅನ್ಕೋತಾನೋ ಎಂದು ಕಣ್ಣು ಮುಚ್ಚಿ ಮಗ್ಗಲು ಬದಲಿಸಿದ್ದಳು. ನಿದ್ರೆ ಮಾತ್ರ ಹತ್ಲಿಲ್ಲ. ಮಲಗಿದ್ದ ಧರಣಿ ನೋಡಿ ಮನಸಾಳದಿಂದ ಬಂದ ನಗು ಮುಖ ಅರಳಿಸಿತ್ತು. ತನ್ನ ಬುಕ್ ತೆರೆದು ಓದಲು ಶುರು ಮಾಡಿದ್ದ. ಯಾಕೋ ಸ್ವಲ್ಪ ಸಮಯ ಓದಿದ ನಂತರ ಅವನಿಗೂ ಪುಸ್ತಕದ ಮೇಲಿನ ಗಮನ ಕೂರದಾಗಿತ್ತು. ಸುಮ್ಮನೆ ಬಂದು ಮಲಗಿದ್ದ. ಆಗಲೇ ಚಿಂತಿಸಿ ಚಿಂತಿಸಿ ನಿದ್ದೆಯೂರಿಗೆ ಜಾರಿದ್ದಳು ಧರಣಿ. ಶಿವು ಬಂದಾಗ ಮಗ್ಗಲು ಬದಲಿಸಿ ಶಿವು ಕಡೆ ತಿರುಗಿದ್ದಳು ನಿದ್ದೆಯಲ್ಲಿಯೇ. ಅವಳ ಕೆನ್ನೆ ಮೇಲೆ ಚಾಚಿಕೊಂಡಿದ್ದ ಮುಂಗುರುಳನ್ನು ಸರಿಸಿದ್ದ. ನಿದ್ದೆಯಲ್ಲೂ ಮಗುವಂತೆ ಕಾಣುತ್ತಿದ್ದಳು. ಅವಳ ನೋಡಿ ಒಂದು ಕಾವ್ಯ ಮೂಡಿತ್ತು ಶಿವು ಮನದಲ್ಲಿ. ಕಣ್ಣು ಮುಚ್ಚಿರುವೆ ನಿಶಬ್ದ ಈ ಕ್ಷಣ, ಆಕಾಶದ ತಾರೆಗಳಿಗಿಂತ ಶುದ್ಧ ನಿನ್ನ ಮನ.
ಒಂದಿಷ್ಟು ಕೂದಲು ನಿನ್ನ ಕೆನ್ನೆಯ ಮೇಲೆ ಬೀಗಿ ಹೇಳುತ್ತಿವೆ ನನಗೆ ಹಕ್ಕಿದೆ ಇವಳ ಮೇಲೆ, ನನಗೆ ಹಕ್ಕಿದೆ ಇವಳ ಮೇಲೆ. ನಿದ್ದೆಯಲ್ಲೂ ಮುಗುಳ್ನಗುವ ನೀನು ನಕ್ಷತ್ರ ಪರ್ವತದ ಕೌಮುದಿಯೇನೆ, ನಕ್ಷತ್ರ ಪರ್ವತದ ಕೌಮುದಿಯೇನೆ. ನಿನ್ನ ಕಂಡಾಗೆಲ್ಲ ಕಾಡುವ ಪ್ರಶ್ನೆಯೊಂದಿದೆ, ನಿನ್ನ ಕಂಡಾಗೆಲ್ಲ ಕಾಡುವ ಪ್ರಶ್ನೆಯೊಂದಿದೆ. ಅಹಂಕಾರವೇ ಅಲಂಕಾರ ಎನ್ನುವ ಈ ಲೋಕದಲ್ಲಿ ಹಮ್ಮು ಬಿಮ್ಮಿಲ್ಲದ ನೀನು ಎಷ್ಟು ನಿಷ್ಕಲ್ಮಶವೇ. ಈ ಹೃದಯವನ್ನು ನಾನೇಗೆ ಕಾಪಾಡಲಿ, ನಿನ್ನ ಪ್ರೀತಿ ಪಡೆಯಲು ನಾನು ಅರ್ಹನೇ? ನಾನಂತೂ ಕಾಣೆ ಆ ಕೃಷ್ಣನ ಲೀಲೆ. ಮೆಲ್ಲಗೆ ಅವಳ ತಲೆ ನೇವರಿಸಿ, ಎಷ್ಟೇ ಕಷ್ಟ ಬಂದರೂ ನಿನ್ನ ಕಾಪಾಡೋ ಜವಾಬ್ದಾರಿ ನಂದು. ಪಂಚಭೂತಗಳ ಸಾಕ್ಷಿಯಾಗಿ ಕೈ ಹಿಡಿದಿರುವ ನಿನ್ನನ್ನು ಎಂದೂ ಕೈ ಬಿಡುವುದಿಲ್ಲ. ನನ್ನ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತೀನಿ. ನೀನು ಚಿಂತೆ ಮಾಡದೆ ಮಲಗು ಎಂದಿದ್ದ. ತನ್ನ ತಲೆ ಸವರುತ್ತಿದ್ದ ಶಿವು ಕೈಯನ್ನು ನಿದ್ದೆಯಲ್ಲಿಯೇ ಹಿಡಿದು ತನ್ನ ಕೆನ್ನೆಗೆ ಸೇರಿಸಿಕೊಂಡು ಮಗ್ಗಲು ಬದಲಿಸಿದ್ದಳು. ಅವಳಿಗೂ ಅರಿವಿಲ್ಲ. ಶಿವು ಕೈ ಧರಣಿ ಕೆನ್ನೆಗೆ ಸಿಲುಕಿ ಬಿಡಿಸಿದಂತಾಗಿತ್ತು. ಶಿವು ಒಮ್ಮೆಗೆ ಬೆಚ್ಚಿದ್ದ. ಕೈ ಬಿಡಿಸಿಕೊಳ್ಳಲು ಹೋದರೆ ಧರಣಿ ಎದ್ದು ಬಿಡುತ್ತಾಳೆ. ಇಲ್ಲವಾದರೆ ಅವಳು ಯಾವಾಗ ಎಚ್ಚರವಾದರೂ ಈ ಪರಿಸ್ಥಿತಿ ನೋಡಿ ತನ್ನನ್ನು ತಪ್ಪು ತಿಳಿಯುತ್ತಾಳೆ. ಏನು ಮಾಡೋದು ಯೋಚಿಸಿದ. ತನಗೆ ತಿಳಿದಂತೆಲ್ಲ ಪ್ರಯತ್ನಿಸಿದ. ಆದರೆ ಆಗಲಿಲ್ಲ. ಅವನ ಕಣ್ಣು ಮಗುವಿನಂತೆ ನಿಶ್ಚಿಂತೆಯಿಂದ ನಿದ್ದೆ ಮಾಡುತ್ತಿದ್ದ ಧರಣಿ ಮೇಲೆ ಬಿತ್ತು. ತನ್ನ ಪ್ರಯತ್ನ ನಿಲ್ಲಿಸಿದ. ಸುಮ್ಮನೆ ಅರ್ಧ ರಾತ್ರಿ ತನಕ ಅವಳನ್ನು ನೋಡುತ್ತಲೇ ಕುಳಿತುಬಿಟ್ಟ. ಯಾವಾಗ ಅವಳು ಮಗ್ಗಲು ಬದಲಿಸುತ್ತಾಳೋ ಎಂದು ಕಾಯುತ್ತಾ ಕುಳಿತಿದ್ದ ಅವನಿಗೆ ಅರ್ಧ ರಾತ್ರಿ ಅವನು ಕುಳಿತಂತೆ ಕಳೆದಿದ್ದು ಅರಿವಿಗೆ ಬರಲಿಲ್ಲ. ಧರಣಿ ಮಗ್ಗಲು ಬದಲಿಸಿದ್ದಳು. ತಟ್ಟನೆ ತನ್ನ ಕೈ ಹಿಂದೆ ಸರಿಸಿದ್ದ. ಇಷ್ಟೊತ್ತು ಧರಣಿಗೆ ತಲೆದಿಂಬಾಗಿದ್ದ ಅವನ ಹಸ್ತವು ಜವ್ವು ಬಂದಿತ್ತು. ಕತೆ ಮುಂದುವರೆಯುವುದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ಕತೆ ಕೇಳಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.